ಈಗ ಅವ್ರು ಹೇಳಕತ್ತಾರ, ಮೈಸೂರು ಚಾಮರಾಜನಗರ ನನ್ನನ್ನ ನೀವು ಅರವತ್ತು ಸಾವಿರ ಲೀಡ್ ವರ್ಣಾದಾಗ ಕೊಡದಿದ್ರೆ ತಿಹಾರ್ ಜೈಲಿನ ಮುಖ್ಯಮಂತ್ರಿ ಆಗ್ತಾನ, ನಾನು ಉಳಿಸ್ರಿ ಅನ್ನೋಂಥ ಪರಿಸ್ಥಿತಿ siddaramaiah. ಹೋಗೈತಿ ಗ್ಯಾರಂಟಿ. ಈಗ ಈಗ siddaramaiah ಗ್ಯಾರಂಟಿ ಹೋಗ್ಯದ. ಮನೆ ಹೇಳಿನ್ ನಾನು ವಿಧಾನಸಭೆಯಲ್ಲಿ ಹೇಳ್ದೆ, ಸಿದ್ದರಾಮಣ್ಣ ನೀನು ಎಂದ ಇಳಿತಿ ಇದು ಸರ್ಕಾರ ಡಬಕ್ಕತ್ ಬಿಡ್ತದೆ. ಅದಕ್ಕೆ siddaramaiah ಎಟ್ ನಗಬೇಕು, ಜೀವನದಾಗ ಎಟ್ ನಕ್ಕಿರ್ಕಿಲ್ಲ. ಆ ಆ ಆ ಆ ಆ ರಾವಣ ನಕ್ಕಂಗ ಆಯ್ತದೆ. ಏನ್ ರಾವಣ ಯಾರು? ಆ ಆ ಆ ಆ ಯತ್ನಾಳ್ರು ಯತ್ನಾಳ್ರು ಸುಮ್ಮನೆ ನಿಮ್ ಪಂಪ್ ಹೊಡೆದಲ್ಲ, ಆದಷ್ಟು ಜಲ್ದಿ ಡಮ್ ಅಲ್ಲ ಅಂತೇಳಿ ಹೊಡೆದಿತ್ತು. ಏನ್ ಸಿದ್ಧಾಂತ ಇದೆ ಇವ್ರಿಗೆ? ಹಿಂದೂಗಳನ್ನ ವಿರೋಧ ಮಾಡೋದೇ ಸಿದ್ಧಾಂತ. ಜಾತಿ ಜಾತ್ಯತೀತದ ಏನು ವರ್ಡಿಂಗ್ ನೋಡ್ರಿ. ದೇವೇಗೌಡರು, ನಾನು ಅಲ್ಲಿ ಇದ್ದೆ, ಅವ್ರ ಮನೆಗೆ ಹೋದಾಗ ಎಷ್ಟು ಸಲ ರಾಮನ ಹೆಸರು ತಗೋತಿದ್ರು, ಪ್ರತಿಯೊಂದು ಮಾತಿಗೆ ರಾಮ, ಅಯ್ಯೋ ರಾಮ. ಕಡೆಗೆ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣ ಸಂದರ್ಭದಾಗ ರಾಮನ ದರ್ಶನ ಆಗುವ ಅವಕಾಶ ಈ ನರೇಂದ್ರ ಮೋದಿ ಅವ್ರಿಗೆ ಕೊಡಿಸಿದ್ರ ಇಲ್ಲ? ರಾಮ ಯಾರು ನೆನೆಸ್ಕೋತಾರೆ ಆ ರಾಮ ಪ್ರತ್ಯಕ್ಷ ಆಗ್ತಾನೆ. ಕೃಷ್ಣ ಯಾರು ನೆನೆಸ್ಕೋತಾರೆ ಕೃಷ್ಣ ಪ್ರತ್ಯಕ್ಷ ಆಗ್ತಾನೆ. ಬಂಧುಗಳೇ, ಇವತ್ತು ದೇಶ ಉಳಿಬೇಕಾಗಿದೆ ನೋಡ್ರಿ. ಎಂತಿಂತ ಯೋಜನೆಗಳು ತಗೊಂಡ್ ಬಂದಾರ, ಅವೆಲ್ಲ ನಾ ಹೇಳ್ಕೊತ ಹೋಗೋದಿಲ್ಲ. ಅಗ್ನಿಪಥ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.